ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ.
ಏನು ಸೀರಿಯಲ್ ಧಾರಾವಾಹಿ ಬರ್ತಾ ಇದೆ ಜಿ ಟಿ ವಿ ಕನ್ನಡದಲ್ಲಿ, ಅದು ಜನದಲ್ಲಿ ಜಾಗೃತಿಯನ್ನು ಮೂಡಿಸಿ ಅಂಬೇಡ್ಕರ್ ಚಿಂತನೆಗಳನ್ನ ವಿಚಾರಗಳು ತಿಳ್ಕೊಳ್ಳಿ ಅಂತ ಈ ಭಾಗದಲ್ಲಿ ದಲಿತ ಹಿಂದುಳಿದ ವರ್ಗ ಎಲ್ಲ ಸಮುದಾಯ ಬಡವರನ್ನ ಒಳಗೊಂಡಂಗೆ ತಿಳುವಳಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ಸಂಘಟನೆ ಮಾಡಿದೆ. ಈ ಸಂಘಟನೆ ಕೂಡ ನಾನು ಕೂಡ ಬಂದು ಉದ್ಘಾಟನೆ ಮಾಡಿ ಮಾಡಿದ್ದೀನಿ. ಬಟ್ ಅಂಬೇಡ್ಕರ್ ಅವ್ರನ್ನ ನಾವು ಪೂಜೆ ಮಾಡೋದಕ್ಕಿಂತ ಅಂಬೇಡ್ಕರ್ ದಾರಿಯಲ್ಲಿ ಹೋಗ್ಬೇಕು. ಅಂಬೇಡ್ಕರ್ ಏನು ಹೇಳಿದಾರೆ ನಮಗೆ ಅಂದರೆ, ನಮ್ಮ ಸಂವಿಧಾನ ಜಾರಿ ಆಗಬೇಕಾದ್ರೆ ಅಧಿಕಾರ ಅವ್ರು ಹಿಡ್ಕೊಂಬೇಕು, ರಾಜಕೀಯದ ಅಧಿಕಾರ ಅಂತಾರೆ. ಆ ಅಧಿಕಾರ ಹಿಡ್ಕೊಂಡ್ರೆ ಮಾತ್ರ ನಮಗೆ ಭೂಮಿ ಸಿಗ್ತದೆ, ನೀರು ಸಿಗ್ತದೆ, ರಿಸರ್ವೇಷನ್ ಸಿಗ್ತದೆ, ರಕ್ಷಣೆ ಸಿಗ್ತದೆ, ಇಲ್ಲ ಸಿಕ್ಕಲ್ಲ. ಆ ದಾರಿಯಲ್ಲಿ ದಲಿತ ಸಂಘಟನೆಯ ಯುವಕರು, ವಿದ್ಯಾವಂತರು, ನೌಕರರು ಆ ದಾರಿಯಲ್ಲಿ ಹೋಗ್ಬೇಕು. ನಮ್ಮ ಜೊತೆಯಲ್ಲಿ ಹಿಂದುಳಿದ ವರ್ಗದವ್ರನ್ನ, ಧಾರ್ಮಿಕ ಸಂಘದ ಎಲ್ಲ ಜಾತಿ ಬಡವ್ರನ್ನ ಸೇರಿಸ್ಕೊಂಡು ಹೋರಾಟ ಮುಂದುವರ್ಸ್ಬೇಕು.
ಅಯ್ಯಯ್ಯೋ, ನನ್ನ ಆವಾಗಲೇ ನಿಲ್ಸ್ಕೊಂಡು ನಾನು
ರಾಜಕೀಯ ನೋಡ್ಕೊಂಡು ಆ ದಾರಿಗೆ ನಾವು ಹೋಗ್ಬೇಕಂತ ಈ ಟೈಮಲ್ಲಿ ಮನವಿ ಮಾಡ್ತೀವಿ.
ಸರ್, ಬರ್ತಕ್ಕಂಥ ಬಿ ಬಿ ಎಂ ಪಿ ಗ್ರಾಮ ಪಂಚಾಯತಿಗೆ ನಿಮ್ಮ ಪಕ್ಷದಿಂದ
ನಾವು ಬಿ ಬಿ ಎಂ ಪಿ ಗ್ರಾಮ ಪಂಚಾಯತಿ ಎಲ್ಲ ಕಡೆ ನಿಲ್ಲಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಪಾಪ್ಯುಲೇಷನ್ ಇದೆ ಅಂತ ಕಡೆ ನಿಲ್ಲಿಸ್ತೀವಿ. ಯಾಕಂದ್ರೆ ಬಿ ಬಿ ಎಂ ಪಿ ಗ್ರಾಮ ಗ್ರಾಮ ಪಂಚಾಯತಿ ಏನಾಗ್ಬಿಟ್ಟದೆ ಅಂದರೆ ಒಂಥರ ಕಮರ್ಷಿಯಲ್ ಆಗ್ಬಿಟ್ಟದೆ. ಎಲ್ಲ ಕೂಡ ಒಂದು ಓಟಿಗೆ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಲಿಕ್ಕರ್ ಎಲ್ಲ ಕೊಡ್ತಾರೆ. ಇವ್ರ ಕೆಲಸ ಕರೆಕ್ಟಾಗಿ ಮಾಡಿ ಇವ್ರಿಗೇನು ನ್ಯಾಯವಾಗಿ ಮಾನ ಮರ್ಯಾದೆ ಕೆಲಸ ಮಾಡಿದರೆ ಯಾಕೆ ಒಂದು ಓಟಿಗೆ ಐನೂರು ಕೊಡಬೇಕು, ಯಾಕೆ ಸಾವಿರ ಕೊಡಬೇಕು, ಯಾಕೆ ಸೀರೆ ಕುಬ್ಸ ಕೊಡಬೇಕು, ಯಾಕೆ ಬಾಡ್ ಕೊಡಬೇಕು, ಯಾಕೆ ಅಡ್ಡ ಕೊಡಬೇಕು, ಈ ಥರ ಎಲ್ಲ ಗಲೀಜು ಹಬ್ಸಿ ಹಾಕ್ಬಿಡ್ತಾರೆ. ನಮ್ಮದು ಕೇಡರ್ ಪಾಸ್ ಪಾರ್ಟಿ. ನಾವು ಲಿಕ್ಕರ್ ಕೊಡಲ್ಲ, ದುಡ್ಡು ಕೊಡಲ್ಲ, ಸುಳ್ಳು ಹೇಳಲ್ಲ, ಮ್ಯಾನಿಫೆಸ್ಟೋ ಇರಲ್ಲ, ಸಂವಿಧಾನ ಮ್ಯಾನಿಫೆಸ್ಟೋ. ಹಂಗಾಗಿ ಉತ್ತರ ಪ್ರದೇಶದಲ್ಲಿ ನಾವು ನಾಲ್ಕು ಸಾರಿ ಸರ್ಕಾರ ಮಾಡಿದಾಗ ಸಂವಿಧಾನವನ್ನು ಜಾರಿ ಮಾಡಿ ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಎಕರೆ ಎಲ್ಲ ಜಾತಿ ಬಡವರಿಗೆ ಮೂವತ್ತು ಲಕ್ಷ ಕುಟುಂಬ ಭೂಮಿ ಕೊಟ್ಟರು ಮೇಡಮ್ ಅವರು. ಮೂವತ್ತು ಪರ್ಸೆಂಟು ರಿಸರ್ವೇಷನ್ ಕೊಟ್ಟಿದ್ದಾರೆ ಪ್ರೈವೇಟಲ್ಲಿ, ಖಾಸಗಿನಲ್ಲಿ. ಪರಿಶಿಷ್ಟ ಜಾತಿ ವರ್ಗದವ್ರಿಗೆ ಹತ್ತು ಪರ್ಸೆಂಟು, ಮೇಲ್ಜಾತಿ ಬಡವ್ರಿಗೆ ಹತ್ತು ಪರ್ಸೆಂಟು, ಹಿಂದುಳಿದ ವರ್ಗದ ಧಾರ್ಮಿಕ ಹತ್ತು ಪರ್ಸೆಂಟು, ಲಿಕ್ಕರಲ್ಲಿ ಮತ್ತು ಪಬ್ಲಿಕ್ ವರ್ಕ್ಸಲ್ಲಿ ಎಲ್ಲ ಕೂಡ ಕೊಟ್ಟು ಕ್ರೈಮ್ ಜೀರೋ ತಂದಿದ್ರು. ಇವತ್ತು ಕರ್ನಾಟಕದಲ್ಲಿ ಅದು ಆಗ್ತಾ ಇಲ್ಲ.
ಅದನ್ನೇ ನಾವು ಇನ್ನೂ ವಿಭಿನ್ನವಾಗಿ ಅಂದರೆ ಗಣ್ಯ ವ್ಯಕ್ತಿಗಳ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಜನಾಂಗಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉದ್ಯೋಗ ಕಲೀರಿ ಅನ್ನೋ ಒಂದು ಮಾಹಿತಿನ ಕೊಡೋಕ್ಕೋಸ್ಕರ ಕಾರ್ಯಕ್ರಮ ಇಟ್ಟಿದ್ದೀವಿ.
ಒಂದು ಹೋರಾಟದ ಪ್ರತಿಫಲ ಈ ದಿವಸ ನಮ್ಮನ್ನೆಲ್ಲ ಒಗ್ಗಟ್ಟಾಗಿ ಸೇರಿಸಿದೆ. ಹಾಗಾಗಿ ಏನು ಒಂದು ಸಂವಿಧಾನ ಸಮರ್ಪಣಾ ದಿನ
ಮುಂದಿನ ಬರ್ತಕ್ಕಂಥ ನಗರಸಭೆ ಚುನಾವಣೆಗೆ ಏನಾದ್ರು
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಅದು ಅತ್ಯಂತ ಅಂಬೇಡ್ಕರ್ ಅವರ ಸುಮಾರು ಎರಡು ವರ್ಷಗಳ ಕಾಲ ಅವರ ಪರಿಶ್ರಮದಿಂದ
ಎಲ್ಲ ದೇವ್ರ ಹತ್ರ ಅಂಬೇಡ್ಕರ್ ಆಶೀರ್ವಾದ ನೋಡೋದು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಅವೆಲ್ಲ ಆಕಾಂಕ್ಷೆ ಇಟ್ಕೊಂಡು ನಾವು ಸಂಘಟನೆ ಮಾಡಿಲ್ಲ, ನಾವು ನಡ್ಸ್ಕೊಂಡು ಹೋಗ್ತಾರೆ ಸಂಘಟನೆ. ಸಂಘಟನೆನ ಗಟ್ಟಿ ಪಡಿಸ್ಕೊಂಡು ಹೋಗೋದು ನಮ್ಮ ಧ್ಯೇಯ. ನಮ್ಮ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ರಥನ ಎಳ್ಕೊಂಬಂದು ಬಿಟ್ಟಿದ್ದೀವಿ, ಅದನ್ನು ಎಳ್ಸ್ಕೊಂಡೋಗಿ ಹಿಂದಕ್ಕೆ ಎಳಿಬೇಡಿ ಅಂತ.
ಈ ದೇಶದ ಎಲ್ಲ ಜನಗಳ ಸಮಸ್ಯೆಗಳನ್ನ ತಿಳ್ಕೊಂಡು ರಚಿಸಿದಂತ.
ಅದನ್ನು ಮುಂದಕ್ಕೆ ಎಳಿತೀವಿ ಹೊರತು ಹಿಂದಕ್ಕೆ ಎಳೆಯೋ ಕಾರ್ಯಕ್ರಮ ಮಾಡಲ್ಲ.
ಒಂದು ಸಂವಿಧಾನ
ತಮ್ಮ ಹೆಸರು?
ಸರ್, ಹನುಮಂತರಾಜು ಅಂತ.
ಕರಡನ್ನ ಅವರು ಭಾರತ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದಾರೆ.
ನಾನು ಕರ್ನಾಟಕ ದಲಿತ ಮತ್ತು ಹಿಂದುಳಿದ ವಿಚಾರ ಸಮಿತಿಗೆ ರಾಜ್ಯ ಗೌರವ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಆ ಒಂದು ನೆನಪನ್ನ ಇಟ್ಕೊಂಡು ನಾವು ಇವತ್ತು ಈ ಕಾರ್ಯಕ್ರಮವನ್ನ
ಸರ್, ಇವತ್ತು ಈ ಭಾಗದಲ್ಲಿ ಇವತ್ತು ಮಹಾನಾಯಕ
ಏನಿಲ್ಲ, ಇಡೀ ನಮ್ಮ ಹೋಬಳಿ ಆಗ್ಬೋದು, ನಮ್ಮ ಬೆಂಗಳೂರು ತಾಲೂಕು ಆಗ್ಬೋದು, ನೆಲಮಂಗಲ ತಾಲೂಕು ಆಗ್ಬೋದು, ನಮಗೊಂದು ಹೆಮ್ಮೆ.
ಏನು ಒಂದು ಮಹಾನಾಯಕ ಒಂದು
ಈ ಭಾಗದಲ್ಲಿ ಇದು ಅದ್ದೂರಾಗಿ ನಡೀತಾ ಇರೋ ಕಾರ್ಯಕ್ರಮ ಅಂದ್ರೆ ಇದೊಂದೇನೆ.
ಸೀರಿಯಲ್ ಇದೆ, ಆ ಸೀರಿಯಲ್ ಸಂಬಂಧಪಟ್ಟಂಗೆ ಇವತ್ತು ದೇಶದ ಎಲ್ಲಾ ಕಡೆ
ನಮ್ಗೆ ಖುಷಿ ಆಗ್ತಾ ಇದೆ. ಇಡೀ ನಮ್ಮ ಹೋಬಳಿ ಜನಾಂಗ, ಜನರವರಾಗಿರ್ಬೋದು, ನಮ್ಮವರಾಗಿರ್ಬೋದು, ಎಲ್ಲ ಜನಾಂಗದೂ ನಮ್ಮ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ನಮ್ಗೆ ಆಹ್ವಾನ ಕೊಟ್ಟಿದ್ದೀವಿ, ಬಂದಿದ್ದಾರೆ, ನಮ್ಮ ಬಲ ತುಂಬಿದ್ದಾರೆ, ಕಾರ್ಯಕ್ರಮ ಪಡೆಯುತ್ತೆ.
ಒಂದು ಒಳ್ಳೆಯ ಪ್ರತಿಕ್ರಿಯೆಯನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ
ಎಲ್ಲರೂ ನಮ್ಮ ಜೊತೆ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ.
ಈ ಈ
ಕರ್ನಾಟಕದಲ್ಲೂ ಸಹ
ನಾವೆಲ್ಲರೂ ಶುಭಾಶಯ ಕೊಡ್ತೀವಿ
ಈ ಭಾಗದ ಶಾಸಕರು ಬರ್ಬೇಕಾಗಿತ್ತು ಸರ್ ಕಾರ್ಯಕ್ರಮಕ್ಕೆ.
ಮಹಾನಾಯಕ ಒಂದು
ಸರ್. ಈಗಾಗಲೇ ಮಿನಿಸ್ಟರ್ ಬಂದಿರೋದ್ರಿಂದ ಇವಾಗ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರೆ ಬರ್ತಾ ಇದ್ದಾರೆ ಅಂತವೆ.
ಧಾರಾವಾಹಿ ತುಂಬಾ ಯಶಸ್ವಿಯಾಗಿ ನಡೀತಿದೆ. ಅದು ಇನ್ನು ಮುಂದೆ ಅದೇ ತರ ನಡೀಲಿ ಅಂತ ನಾವೆಲ್ಲ ಅದಕ್ಕೆ ಆರೈಕೆ.
ಎಷ್ಟೊತ್ತಾಗೋದ್ರಿಂದ ಗೊತ್ತಾಳ ಕಾಲ ಬಂದೇ ಬರ್ತಾರೆ ಸರ್.
ವ್ಯಕ್ತಪಡಿಸಿ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಮಾಧ್ಯಮದವರು ಮತ್ತೆ ಎಂ ಎಲ್ ಸಿ ಅವರು ಹಾಗೂ ಮಾತನಾಡಿದ ಮುರಿಯಪ್ಪಾಜಿಯವರಿಗೂ ಬಂದಿದ್ದಾರೆ.
ಜೈ ಭೀಮ್, ಜೈ ಭಾರತ್.
ಅವ್ರಿಗೆಲ್ರಿಗೂ ಒಂದು ಸುತ್ತ ಈ ಮಾತುಗಳಲ್ಲಿ ಕೆಲವು ಯಾಕೆ ಅಂದ್ರೆ ಈ ಜಾಗೃತಿ ಕಾರ್ಯಕ್ರಮವನ್ನ ಯಾಕೆ, ಈ ಮಹಾನಾಯಕರ ಕಾರ್ಯಕ್ರಮನ ಯಾಕೆ ಪ್ರಚಾರ ಮಾಡ್ತಾ ಇದೀವಿ ಅಂತಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅರ್ಥವಾಗ್ಲಿ, ಪ್ರತಿಯೊಬ್ಬ ಮನುಷ್ಯನಿಗೂ ಈ ಸಮಾಜದ ಮೇಲೆ ಏನೇನು ಹಕ್ಕಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಈ ಪ್ರಚಾರವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಹೇಳ್ತಾ ಈ ಜಾಗೃತಿ ಕಾರ್ಯಕ್ರಮವನ್ನ ಮತ್ತೆ ಈ ಸಂಘಟನೆಯಿಂದ ಇಡೀ ರಾಜ್ಯದ ಮೂಲೆ ಮೂಲೆಗೂ ವಿಚಾರನ ತಿಳಿಸ್ಬೇಕಂತ ನಾನು ಕೇಳ್ಕೊಂತ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಒಂದು ಚಪ್ಪಾಳೆ. ಎಂತ ಸುಮಧುರವಾದಂತಹ ಹಾಡು. ಬೇರೆ ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾಗಳನ್ನ ಇಟ್ಟು ಭಜನೆಗಳನ್ನ ಮಾಡಿ ಹೇಳಿದ್ರೆ, ಅಂಬೇಡ್ಕರ್ ಕುರಿತಾದಂಥ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಗೀತೆಗಳನ್ನ ಕೇಳೋದೇ ಒಂದು ಸೊಗಸು. ಹಿಂದೆ ಚಳುವಳಿಯ ಹೋರಾಟಗಳು ಬೀದಿಯಲ್ಲಿ ಹಾಡುಗಳನ್ನ ಕಟ್ಟಿ, ಹಾಡುಗಳನ್ನ ಹೇಳಿ ಬೆಳೆದಂತ ಚಳುವಳಿಗಳು. ಆ ಚಳುವಳಿಯ ಹಾಡುಗಳು ಇಂದಿಗೂ ಜೀವಂತ.
ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ಅದು.